ನಾ ವಿಠಲ್ ಮಂದಿರ ಟ್ರಸ್ಟ್ನ ಪದಾಧಿಕಾರಿಗಳಿದ್ದೀವಿ. ಇದು ವಿಠಲ್ ಮಂದಿರ ಎಲ್ಲಿ ಬರ್ತದೆ ಅಂತಂದರೆ ಸ್ಟೇಷನ್ ಬಜಾರ್ ಬಡಾವಣೆಯಲ್ಲಿ ಬರುತ್ತೆ. ಇದರ ಇತಿಹಾಸ ನೋಡಬೇಕಾದ್ರೆ ಸುಮಾರು ಕ್ರಿಸ್ತ ಶಕ 1717ರ ಸ್ಥಾಪನೆಯಾಗಿದೆ ಗುಡಿ. 307 ವರ್ಷಗಳಷ್ಟು ಹಳೆಯದಾದಂಥ ಗುಡಿ ಇದು. ನಮ್ಮ ಒಂದು ಮಂದಿರವಿದೆ. ಈ ಮಂದಿರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಸಹ ನಾವು ಆಷಾಢ ಏಕಾದಶಿಯನ್ನು ಮಾಡ್ತಾ ಇದ್ದೀವಿ. ಈ ಆಷಾಢ ಏಕಾದಶಿ ವಿಶೇಷತೆ ಏನಪ್ಪ ಅಂತಂದರೆ, ವರ್ಷದಲ್ಲಿ ಬರುವಂಥ 24 ಏಕಾದಶಿಗಳಲ್ಲಿ ಆಷಾಢ ಏಕಾದಶಿ ಮತ್ತು ಕಾರ್ತಿಕ ಏಕಾದಶಿ ಎರಡು ಮಹತ್ವವಾದಂಥ ಏಕಾದಶಿಗಳಾಗಿದ್ದಾವೆ. ಏನ್ರಿ ಈ ಏಕಾದಶಿಯಂದು ಶ್ರೀ ವಿಠ್ಠಲ, ಶ್ರೀ ಭಗವಾನ್ ವಿಠ್ಠಲ ಶಯನಾವಸ್ಥೆಗೆ ಹೋಗಿ ಕಾರ್ತಿಕ ಏಕಾದಶಿಗೆ ಜಾಗೃತರಾಗುತ್ತಾರೆ. ಈ ಶಯನಾವಸ್ಥೆ ಹೋಗುವಂಥ ವ್ಯವಸ್ಥೆಯಲ್ಲಿ ನಾವು ಆ ದಿವಸ ಕಾಕಡ ಆರತಿ ಬೆಳಗ್ಗೆ 4 ಗಂಟೆಯಿಂದ ಕಾಕಡ ಆರತಿ ಪ್ರಾರಂಭವಾಗುತ್ತೆ. 4 ಕಾಕಡ ಗಂಟೆ ಆರತಿ ಆದಮೇಲೆ ಜಲ ಅಭಿಷೇಕವಾಗುತ್ತೆ. ಅಭಿಷೇಕವಾದ ನಂತರ ಶೃಂಗಾರವಾಗುತ್ತೆ. ಶೃಂಗಾರ ಆದಮೇಲೆ ಜನರಿಗೆ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಆಮೇಲೆ ಅದ್ರ ಜೊತೆ ಅದೇ ರೀತಿಯಾಗಿ ಬೆಳಗ್ಗೆ ಮಾರ್ವಾಡಿ ಸಮಾಜದಿಂದ ಏನಪ್ಪ ಅಂದರೆ ಮಾಯಾ ಮಂದಿರದಿಂದ ಹಿಡ್ಕೊಂಡು ನಮ್ಮ ವಿಠ್ಠಲ್ ಮಂದಿರದವರೆಗೂ ಸುಮಾರು 200 ಜನ ಮಾರ್ವಾಡಿ ಸಮಾಜದ ಭಕ್ತಾದಿಗಳು ದಿಂಡಿ ಯಾತ್ರೆಯಿಂದ ಪಾದಯಾತ್ರೆ ಮುಖಾಂತರ ನಮ್ಮ ವಿಠ್ಠಲನ ದರ್ಶನ ಪಡೆಯಲು ಬರ್ತಾರೆ. ಹಾಗೆ ವಿವಿಧ ಭಜನೆ ಮಂಡಳಿಗಳಿಂದ ಅದರಿಂದ ಬೆಳಗ್ಗೆ 10 ಗಂಟೆಯಿಂದ ಹಿಡಿದು ಸಾಯಂಕಾಲ ರಾತ್ರಿ 10 ಗಂಟೆವರೆಗೂ ವಿವಿಧ ಭಜನೆ ಮಂಡಳಿಗಳಿಂದ ಭಜನೆಗಳಿದ್ದಾವೆ. ದಾಸವಾಣಿ ಮತ್ತು ಹಿಂದಿ ಭಜನೆಗಳು ಇಟ್ಟಿದ್ದೀವಿ, ಮತ್ತು ಕನ್ನಡ ಭಜನೆ ಇದ್ದಾವೆ, ಭಕ್ತಿಗೀತೆಗಳಿದ್ದಾವೆ, ಮರಾಠಿ ಭಜನೆ ಇದೆ. ಹೀಗೆ ಹಲವಾರು ಭಜನಾ ಮಂಡಳಿಗಳಿಂದ ನಾವು ಈ ಭಜನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಭಕ್ತಾದಿಗಳಿಗೆ ಹೊಸ ಒಂದು ಟೆಕ್ನಾಲಜಿ ಹೊಸದು ಬಂದಿರೋದ್ರಿಂದ ನಾವೇನು ಮಾಡಿದ್ದೀವಿ ಅಂದರೆ ಈ ಸಲ ಆನ್ಲೈನ್ ಸೇವೆಯನ್ನು ನಾವು ಮಾಡಿದ್ದೀವಿ. ಭಕ್ತಾದಿಗಳು ಆನ್ಲೈನ್ ಸೇವೆಯನ್ನು ಪಡಿಬೋದು. ನಾವು QR ಕೋಡನ್ನು ಬಳಸಿ ಜಲ ಪಂಚ ಅಭಿಷೇಕ ಮಾಡಿಸ್ಬೋದು ಮತ್ತು ನೈವೇದ್ಯವನ್ನು ಮಾಡಿಸ್ಬೋದು ಅಂತ ಹೇಳಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತಂದು ಗುಲ್ಬರ್ಗ ಜನತೆಗೆ ನಾನು ಕೇಳ್ಕೊತೀವಿ.
ಅವತ್ತಿನ ದಿನ ಪ್ರಸಾದ ವ್ಯವಸ್ಥೆ ಏನಾದರೂ?
ಇಲ್ಲ, ಅದು ಸಹ ಆಷಾಢ ಏಕಾದಶಿ ಇರೋದ್ರಿಂದ ಇರೋದಿಲ್ಲ.
ಇಲ್ಲ, ಏಕಾದಶಿ ಅಂತದ್ ಇರಲ್ರಿ ಅವತ್ತು. ಯಾರು ಭೀ ಮಾಡಲ್ಲ ಅದು.
ಪ್ರಸಾದ ಕೊಡ್ತೀವಿ, ಬಟ್ ಆದ್ರೆ ಊಟ.
ಹಾಂ, ಪ್ರಸಾದ ಕೊಡ್ತೀವಿ.